ಕನಕ ಕನಕ ಒಂದು ಪುಟ್ಟ ಹಳ್ಳಿಯ ಹುಡುಗಿ. ಅವರ ಹಳ್ಳಿಯಲ್ಲಿ ಹೆಚ್ಚು ಕಡಿಮೆ ಅಂದರೆ ಒಂದು ಐವತ್ತು ಕುಟುಂಬಗಳು ವಾಸಿಸುತ್ತಿದ್ದವು. ಪೇಟೆಯ ರೀತಿ ಅಲ್ಲಿ ಅವರಿಗೆ ಯಾವುದೇ ರೀತಿಯ ವ್ಯವಸ್ಥೆ ಇರಲಿಲ್ಲ. ಒಂದು ಒಳ್ಳೆಯ ಶಾಲೆಯಾಗಲಿ ಆಸ್ಪತ್ರೆಯಾಗಲಿ ಇರದೆ ಎಲ್ಲದಕ್ಕೂ ಹದಿನೈದು ಇಪ್ಪತ್ತು ಕಿಲೋಮೀಟರ್ ದಾಟಿ ಪೇಟೆಗೆ ಬರಬೇಕಿತ್ತು. ಇದು ಆ ಊರಿನ ದೊಡ್ಡ ಸಮಸ್ಯೆಯಾಗಿತ್ತು. ಇದರ ಬಗ್ಗೆ ಸರಕಾರಕ್ಕೆ ಮನವಿ ಮಾಡಿಕೊಂಡಿದ್ರೂ ಕೂಡ ಏನೂ ಪ್ರಯೋಜನ ಆಗಿರಲಿಲ್ಲ. ಅಷ್ಟೊಂದು ದೂರ ಕ್ರಮಿಸಿ ಮಕ್ಕಳನ್ನು ಶಾಲೆಗೆ ಕಳುಹಿಸುವುದು ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಅಲ್ಲಿನ ಹೆಚ್ಚಿನ ಮಕ್ಕಳು ಅವಿದ್ಯಾವಂತರೇ. ನೆಟ್ಟಗೆ ಆ ಊರಿಗೆ ಬರಲು ಸರಿಯಾದ ಸಾರಿಗೆ ಸಂಪರ್ಕವೂ ಇರಲಿಲ್ಲ. ಬೆಳಗ್ಗೆ ಸಂಜೆ ಒಂದು ಬಸ್ ಬಂದು ಹೋಗ್ತಾ ಇತ್ತು. ಅದು ಕೂಡ ಬಂದರೆ ಬಂತು, ಇಲ್ಲಾಂದರೆ ಇಲ್ಲ ಅನ್ನುವ ಹಾಗೆ. ಅಲ್ಲಿನ ಕೆಲವೊಂದು ಯುವಕರು ದುಡಿಯಲು ಪೇಟೆಗೆ ಬರ್ತಾ ಇದ್ರು. ಬೆಳಿಗ್ಗೆ ಆ ಬಸ್ಸಿನಲ್ಲಿ ಹೋದರೆ ಸಂಜೆ ಆ ಬಸ್ಸಿನಲ್ಲೇ ಹಿಂದೆ ಬರ್ತಾ ಇದ್ರು. ಒಂದು ವೇಳೆ ಆ ಬಸ್ಸು ಕೈ ಕೊಟ್ಟರೆ ಅಂದಿನ ಅವರ ದುಡಿಮೆ ಮಣ್ಣು ಪಾಲು. ಈ ಪುಟ್ಟ ಹಳ್ಳಿಯಲ್ಲಿ ತಕ್ಕ ಮಟ್ಟಿಗೆ ಸ್ಥಿತಿವಂತರು ಅಂದರೆ ರಾಮರಾಯರು. ಅವರ ಏಕಮಾತ್ರ ಪುತ್ರಿ ಕನಕ. ಅವಳು ಮಂಗಳೂರಿನ ಒಂದು ಹಾಸ್ಟೆಲ್ನಲ್ಲಿ ನಿಂತು ನರ್ಸಿಂಗ್ ಓದ್ತಾ ಇದ್ಲು. ಅವಳಿಗಿದ್ದ ಒಂದೇ ಒಂದು ಕನಸು, ಚೆನ್ನಾಗಿ ಓದಿ ನಮ್ಮ ಊರಿಗೆ ಹೆಸರು ತರಬೇಕು, ಅಲ್ಲದೆ ನಮ್ಮ ಹಳ್ಳಿಗೂ ಕೂಡ ಮೂಲಭೂತ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕೆ ಅಪ್ಪ ಅಮ್ಮನನ್ನು ಬಿಟ್ಟು ಎಷ್ಟೇ ಕಷ್ಟ ಆದರೂ ಕೂಡ ಹಾಸ್ಟೆಲ್ನಲ್ಲಿ ನಿಂತು ತನ್ನ ಓದು ಮುಂದುವರಿಸ್ತಾಳೆ. ಇಡೀ ಊರಲ್ಲಿ ರಾಮರಾಯರ ಮನೆಯಲ್ಲಿ ಮಾತ್ರ ಲ್ಯಾಂಡ್ಲೈನ್ನ ವ್ಯವಸ್ಥೆ ಇತ್ತು. ಹಾಗಾಗಿ ಕೆಲಸಕ್ಕೆ ಹೋದವರೆಲ್ಲ ಅರ್ಜೆಂಟಾಗಿ ತಮ್ಮ ಮನೆಯವರ ಜೊತೆ ಸಂಪರ್ಕ ಬೆಳೆಸಲು ರಾಮರಾಯರ ಮನೆಗೆ ಫೋನ್ ಮಾಡ್ತಾ ಇದ್ರು. ಕನಕ ಕೂಡ ತನ್ನ ಓದು ಮುಗಿಸಿದ್ಲು. ಅದಲ್ಲದೆ ತನ್ನ ಗೆಳತಿಯ ತಂದೆ ಕಾರ್ಪೊರೇಟರ್ ಆಗಿದ್ದ ವಿಶ್ವನಾಥ್ ಅವರ ಸಹಾಯದಿಂದ ತಮ್ಮೂರಿಗೆ ಬೇಕಾದ ಮೂಲಭೂತ ಸೌಲಭ್ಯದ ಬಗ್ಗೆ ಚರ್ಚಿಸಿ ಅವರ ಮೂಲಕ ಮತ್ತೊಮ್ಮೆ ಸರಕಾರಕ್ಕೆ ಮನವಿ ಮಾಡಿ ಆ ಐವತ್ತು ಕುಟುಂಬ ಇದ್ದ ಊರಿಗೆ ಶಾಲೆ ಹಾಗೂ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದ ವ್ಯವಸ್ಥೆ ಮಾಡಿಸುತ್ತಾಳೆ. ಅದಲ್ಲದೆ ಆ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರದ ನರ್ಸ್ ಆಗಿಯೂ ಕೂಡ ಅಲ್ಲಿ ಸೇವೆ ಸಲ್ಲಿಸುತ್ತಾಳೆ. ರಾಮರಾಯರಿಗೆ ತಮ್ಮ ಮಗಳು ಮಾಡಿದ ಕಾರ್ಯದಿಂದ ಆ ಊರಿನಲ್ಲಿ ಇನ್ನಷ್ಟು ಘನತೆ ಹೆಚ್ಚಾಯಿತು. ಒಂದಿನ ಅವಳು ಕೆಲಸದಲ್ಲಿ ನಿರತವಾಗಿದ್ದ ಸಮಯದಲ್ಲಿ ಒಬ್ಬ ಹುಡುಗ ಬೈಕ್ ಹಿಡಿದು ಆಸ್ಪತ್ರೆಯ ಹೊರಗಡೆ ಸುತ್ತುತ್ತಿದ್ದ. ಕನಕಾಳ ಗಮನಕ್ಕೂ ಇದು ಬಂದಿರುತ್ತದೆ. ಹೀಗೆ ಒಂದು ವಾರ ಕಳೆಯಿತು. ಪ್ರತಿದಿನ ಬರ್ತಾ ಇದ್ದ, ಹಾಗೇ ಸುತ್ತುತ್ತಿದ್ದ, ನಂತರ ಅಲ್ಲಿಂದ ಹೋಗ್ತಾ ಇದ್ದ. ಹೀಗಿರುವಾಗ ಕನಕ ಒಂದು ದಿನ ಕೆಲಸದ ಮೇರೆಗೆ ಬೆಂಗಳೂರಿಗೆ ಹೋಗ್ತಾಳೆ. ಕೆಲಸ ಮುಗಿಸಿ ತನ್ನ ಊರಿಗೆ ಹೋಗಲು ಬಸ್ ಸ್ಟ್ಯಾಂಡ್ ತಲುಪಿದಾಗ ಗ್ರಹಚಾರಕ್ಕೆ ಬಸ್ಸು ತಪ್ಪಿ ಹೋಗಿತ್ತು. ಸಂಜೆಯ ಬಸ್ ತಪ್ಪಿದ್ರೆ ಇನ್ನು ತನ್ನ ಊರಿಗೆ ಹೋಗಲು ಬಸ್ ಬರೋದು ನಾಳೆ ಬೆಳಿಗ್ಗೆನೆ. ಅದಾಗಲೇ ಸಮಯ ಸಂಜೆ ಆರಾಗಿತ್ತು. ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು ಒಂದೂ ಗೊತ್ತಾಗಲ್ಲ ಕನಕಾಳಿಗೆ. ಬೆಳಿಗ್ಗೆ ತನಕ ಬಸ್ ಸ್ಟ್ಯಾಂಡ್ನಲ್ಲಿ ನಿಲ್ಲುವುದು ಕೂಡ ಸೇಫ್ ಅಲ್ಲ ಅಂತ ಅನಿಸುತ್ತೆ. ಹಾಗಂತ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿ ಅಲ್ಲಿ ನಿಲ್ಲುವುದು ಸಹ ಅವಳಿಗೆ ಸರಿ ಕಾಣಿಸಲಿಲ್ಲ. ಸಂಜೆ ಹೊತ್ತು ಬಸ್ ಸ್ಟ್ಯಾಂಡ್ನಲ್ಲಿ ತುಂಬಿ ತುಳುಕುತ್ತಿದ್ದ ಜನ ರಾತ್ರಿ ಆಗ್ತಾ ಇದ್ದಂತೆ ಬಸ್ ಹಿಡಿದು ಖಾಲಿಯಾಗುತ್ತಾ ಬಂತು. ಆಗ ಕನಕಾಳ ಎದೆ ಡವ ಡವ ಅಂತ ಹೊಡೆದುಕೊಳ್ಳಲು ಶುರುವಾಯಿತು. ತನ್ನ ಬ್ಯಾಗನ್ನು ಎದೆಗೆ ಅಪ್ಪಿಕೊಳ್ಳುತ್ತಾ ಅತ್ತಿಂದ ಇತ್ತ ನೋಡತೊಡಗಿದ್ಲು. ಬಸ್ ಸ್ಟ್ಯಾಂಡ್ನ ಮೂಲೆಯಲ್ಲಿ ಒಂದು ಚಹಾದ ಅಂಗಡಿ ಇತ್ತು.
ಅದು ಕೂಡ ರಾತ್ರಿ ಹನ್ನೊಂದರ ಹೊತ್ತಿಗೆ ಮುಚ್ಚಿತ್ತು. ಕೆಲವೊಂದು ಖಾಲಿ ಬಸ್ಸುಗಳು ಬಿಟ್ಟರೆ ಒಂದೇ ಒಂದು ಮನುಷ್ಯರು ಅಲ್ಲಿರಲಿಲ್ಲ. ಎದೆ ಮತ್ತಷ್ಟು ಹೊಡೆದುಕೊಳ್ಳಲು ಆರಂಭಿಸಿತು. ಅಷ್ಟರಲ್ಲಿ ಯಾರೋ ನಾಲ್ಕೈದು ಜನ ದಾಂಡಿಗರು ಅವಳ ಹತ್ತಿರ ಬರ್ತಾ ಇದ್ರು. ಭಯಕ್ಕೆ ಅವಳ ಕೈಕಾಲು ನಡಗತೊಡಗಿತು. ಭಯದಲ್ಲಿ ಮುಕ್ಕೋಟಿ ದೇವರಿಗೂ ಪ್ರಾರ್ಥನೆ ಮಾಡ್ತಾಳೆ. ಇನ್ನೇನು ನನ್ನ ಕತೆ ಮುಗ್ದೇ ಹೋಯ್ತು ಅನ್ನೋವಷ್ಟರಲ್ಲಿ ಯಾರೋ ಒಬ್ಬ ಹುಡುಗ ಬಂದು, ಏ ಕನಕ, ಸಾರಿ ಕಣೆ, ಬರುವಾಗ ಸ್ವಲ್ಪ ತಡ ಆಯಿತು, ನಡಿ ಮನೆಗೆ ಹೋಗೋಣ ಅಂತ ಅವಳ ಕೈಯಲ್ಲಿದ್ದ ಬ್ಯಾಗನ್ನು ತಗೊಂಡು ಅವಳ ಕೈ ಹಿಡಿದು ತನ್ನ ಬೈಕಿನ ಹತ್ತಿರ ಕರೆದುಕೊಂಡು ಹೋಗ್ತಾನೆ. ಕನಕ ಮೂಕ ವಿಸ್ಮಿತಳಾಗಿದ್ಲು. ಆತ ಕನಕ ತುಂಬಾ ವರ್ಷದಿಂದ ಪರಿಚಯ ಅನ್ನುವ ಹಾಗೆ ಮಾತನಾಡ್ತಾ ಇದ್ದ. ಆ ದಾಂಡಿಗರು ಕೂಡ ಆ ಹುಡುಗ ಬಂದ ನಂತರ ಹಿಂದೆ ಹೋಗ್ತಾರೆ. ಕನಕ ಸ್ವಲ್ಪ ಮಟ್ಟಿಗೆ ಸಮಾಧಾನ ಪಡ್ತಾಳೆ. ಆದರೆ ಈ ಹುಡುಗ ಯಾರು ಅಂತಾನೆ ಗೊತ್ತಾಗಲ್ಲ. ತಲೆಯಲ್ಲಿ ಹೆಲ್ಮೆಟ್ ಬೇರೆ ಇತ್ತು. ರೀ ಕೈ ಬಿಡ್ರಿ ಅಂತ ಅವನ ಕೈಯಿಂದ ಬಿಡಿಸ್ಕೊಂಡು, ನಾನ್ಯಾಕೆ ನಿಮ್ಮ ಜೊತೆ ಬರಬೇಕು, ನೀವ್ಯಾರು, ನನಗೆ ನಿಮ್ಮ ಪರಿಚಯ ಇಲ್ಲ, ಅಂಥದ್ರಲ್ಲಿ ನೀವೇನೋ ನನಗೆ ಬಹಳ ವರ್ಷದಿಂದ ಪರಿಚಯ ಅನ್ನುವ ಹಾಗೆ ಮಾತನಾಡ್ತಾ ಇದ್ದೀರಲ್ಲ, ಅದಲ್ಲದೆ ನನ್ನ ಹೆಸರು ಕನಕ ಅಂತ ನಿಮಗೆ ಹೇಗೆ ಗೊತ್ತು? ಓ ಅದಾ, ನಿಮ್ಮ ಬ್ಯಾಗಿನ ಕೀ ಚೈನ್ನಲ್ಲಿ ಕನಕ ಅಂತ ಬರೆದಿತ್ತು, ಅದನ್ನೇ ನೋಡಿ ನಿಮ್ಮನ್ನು ಕನಕ ಅಂತ ಕರೆದೆ. ಅದು ಸರಿ, ನಿಮಗೆ ಯಾವ ಕಡೆ ಹೋಗಬೇಕು? ಈ ಥರ ಒಂಟಿಯಾಗಿ ನಿಲ್ಬೇಡಿ, ಇವಾಗೇನೋ ನಾನು ಬಂದೆ ಅಂತ ಆ ದಾಂಡಿಗರು ಹಿಂದೆ ಹೋದರು. ಹಾಗಂತ ಅಪಾಯ ತಪ್ಪಿದ್ದಲ್ಲ, ನಿಮಗೆ ಎಲ್ಲಿಗೆ ಹೋಗಬೇಕು ಅಂತ ನನ್ನ ಹತ್ರ ಹೇಳಿ, ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೇನೆ. ಆ ಹುಡುಗ ಸಭ್ಯಸ್ಥ ಅಂತ ಅನ್ಸಿದ್ರೂ ಕೂಡ ಈ ಕಾಲದಲ್ಲಿ ಯಾರನ್ನೂ ನಂಬುವ ಹಾಗಿಲ್ಲ ಎಂದು ಕನಕ, ಏನೂ ಬೇಕಾಗಿಲ್ಲ, ನಾಳೆ ಬೆಳಿಗ್ಗೆ ಬಸ್ ಬರುತ್ತೆ, ಅದರಲ್ಲೇ ನಾನು ನಮ್ಮೂರಿಗೆ ಹೋಗ್ತೇನೆ. ರೀ ಕನಕ ಅವರೇ, ಏನ್ ಬಂಡ ಧೈರ್ಯ ರೀ ನಿಮಗೆ, ಆ ದಾಂಡಿಗರನ್ನು ನೋಡಿಯಾದ್ರೂ ನಿಮಗೆ ಭಯ ಆಗ್ತಿಲ್ವೇನ್ರಿ? ಹಾಗಂತ ನಾನು ಹೇಗೆ ನಿಮ್ಮನ್ನು ನಂಬುವುದು? ತಗೊಳಪ್ಪ, ಒಂಟಿ ಹುಡುಗಿ ಅಂತ ಹೆಲ್ಪ್ ಮಾಡಲಿಕ್ಕೆ ಬಂದರೆ ನನ್ನನ್ನೇ ಅನುಮಾನದಿಂದ ನೋಡ್ತೀರಾ, ಇದು ನನಗೆ ಆಗಬೇಕಿದ್ದದ್ದೇ. ಅಷ್ಟರಲ್ಲಿ ಕನಕಾಳ ಗಮನ ಅವನ ಬೈಕ್ ಮೇಲೆ ಹೋಗುತ್ತೆ. ಈ ಬೈಕನ್ನು ಎಲ್ಲಿಯೋ ನೋಡಿದ್ದೇನೆ ಅಂತ ತಲೆ ಮೇಲೆ ಕೈ ಹಿಡಿದು ಯೋಚನೆ ಮಾಡ್ತಾಳೆ. ಇತ್ತ ಆ ಹುಡುಗ ಅವಳು ಬೈಕನ್ನೇ ನೋಡ್ತಾ ಇರೋದನ್ನು ನೋಡಿ, ಅಯ್ಯೋ ದೇವ್ರೆ, ಸಿಕ್ಕಿ ಹಾಕಿಕೊಂಡು ಬಿಟ್ನಾ ಅಂತ ಚಡಪಡಿಸುತ್ತಾನೆ. ಕನಕ ಏನೋ ಹೊಳೆದವಳಂತೆ, ನಿಜ ಹೇಳ್ರಿ, ನಮ್ಮೂರಿನ ಆಸ್ಪತ್ರೆ ಎದುರು ಬೈಕ್ ಹಿಡಿದು ಸುತ್ತುತ್ತಿರುವ ಆ ಹುಡುಗ ನೀವೇ ತಾನೆ? ಅಯ್ಯೋ ದೇವ್ರೆ, ಇದೊಳ್ಳೆ ಕತೆ ಆಯ್ತಲ್ಲ, ಇಂತಹ ಬೈಕ್ ನನ್ನ ಒಬ್ಬನ ಹತ್ರ ಇರೋದಲ್ಲ, ಅಂಥದ್ರಲ್ಲಿ ನೀವು ಹೇಗೆ ನನ್ನ ಮೇಲೇನೆ ಅನುಮಾನ ಪಟ್ರಿ? ಇಲ್ಲ, ಇದು ಅದೇ ಬೈಕ್, ಅದಲ್ಲದೆ ಆ ಹುಡುಗನ ಹೈಟ್ ಕೂಡ ನಿಮಗೆ ಮ್ಯಾಚ್ ಆಗ್ತಾ ಇದೆ, ಹೆಲ್ಮೆಟ್ ಕೂಡ ಸೇಮ್. ಆ ಹುಡುಗ ಅವಳನ್ನು ಎಷ್ಟೇ ಡೈವರ್ಟ್ ಮಾಡಲು ಪ್ರಯತ್ನಿಸಿದ್ರೂ ಕೂಡ ಕನಕ ಆ ಹುಡುಗನನ್ನು ನಂಬಲಿಲ್ಲ. ಸಾರಿ ಸಾರಿ ಕೇಳಿದಾಗ ಕೊನೆಗೂ ಆ ಹುಡುಗ ಕನಕಾಳನ್ನು ಪ್ರೀತಿಸುವ ಬಗ್ಗೆ ಬಾಯಿ ಬಿಡ್ತಾನೆ. ಈ ವಿಷಯ ಕೇಳಿ ಕನಕ ಅಲ್ಲೇ ದಂಗಾಗಿ ನಿಲ್ತಾಳೆ. ಅದು ಕೂಡ ಆ ಹುಡುಗ ನಾನು ನಿಮ್ಮನ್ನು ಐದು ವರ್ಷದಿಂದ ಪ್ರೀತಿಸ್ತಾ ಇದ್ದೇನೆ ಅನ್ನೋದು ಕೇಳಿ ಅವಳಿಗೆ ತಲೆ ತಿರುಗೋದೊಂದೇ ಬಾಕಿ. ಯಾಕಂದ್ರೆ ಈ ನಡುವೆ ಒಂದು ಹತ್ತು ದಿನ ಮಾತ್ರ ಊರಲ್ಲಿ ಕನಕ ಅವನನ್ನು ನೋಡಿದ್ಲು. ಆತ ಹೆಲ್ಮೆಟ್ ಧರಿಸಿದ್ದ, ಹಾಗಾಗಿ ಮುಖ ನೋಡಲು ಆಗ್ಲಿಲ್ಲ. ಇಂದು ಕೂಡ ಆತ ಹೆಲ್ಮೆಟ್ ಧರಿಸಿಯೇ ಇದ್ದ. ಆದರೆ ಹಿಂದೆ ಎಂದೂ ಯಾರೂ ಅವಳನ್ನು ಫಾಲೋ ಮಾಡುವುದು ಅವಳ ಗಮನಕ್ಕೆ ಬಂದಿರಲಿಲ್ಲ.
ಸ್ವಲ್ಪ ನಿಮ್ಮ ಮೂತಿಯ ದರ್ಶನ ಆದರೂ ಮಾಡಿಸ್ತೀರಾ ಅಂದಾಗ ಆ ಹುಡುಗ ತನ್ನ ಹೆಲ್ಮೆಟನ್ನು ತೆರೆಯುತ್ತಾನೆ. ಹುಡುಗ ಏನೋ ಸ್ಮಾರ್ಟ್ ಆಗಿದ್ದಾನೆ, ಆದರೆ ನಾನು ಅಪ್ಪ ಅಮ್ಮ ತೋರಿಸಿದ ಹುಡುಗನನ್ನೇ ಮದುವೆಯಾಗೋದು ಅಂತ ನೇರವಾಗಿ ಆ ಹುಡುಗನಿಗೆ ತಿಳಿಸ್ತಾಳೆ. ಶತಾಯು ಪ್ರಯತ್ನದ ನಂತರನೂ ಆ ಹುಡುಗ ಕನಕನನ್ನು ಒಪ್ಪಿಸುವಲ್ಲಿ ವಿಫಲನಾದ. ದಯವಿಟ್ಟು ಇಲ್ಲಿಂದ ನೀವು ಹೊರಡಿ, ನನ್ನ ಬಗ್ಗೆ ಯೋಚನೆ ಬೇಡ ಅಂತ ಅವನ ಕೈಯಲ್ಲಿದ್ದ ತನ್ನ ಬ್ಯಾಗನ್ನು ಎಳೆದು ಮತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿಗಾಗಿ ಕಾದು ಕುಳಿತುಕೊಳ್ಳುತ್ತಾಳೆ. ಪಾಪ ಆ ಹುಡುಗ ಬೆಳಿಗ್ಗೆಯ ತನಕ ಅಲ್ಲೇ ನಿಂತಿದ್ದ. ಬೆಳಿಗ್ಗೆ ಬಸ್ಸು ಹತ್ತಿದವಳು ಕಿಟಕಿಯ ಬಳಿ ಕೂತು ಆ ಹುಡುಗ ಇದ್ದಾನಾ ಇಲ್ವಾ ಅಂತ ಮೆಲ್ಲ ತಿರುಗಿ ನೋಡ್ತಾಳೆ. ಆ ಹುಡುಗ ಅಲ್ಲೇ ಬೈಕ್ ಮೇಲೆ ಕೂತಿದ್ದ. ಪಾಪ ಅನ್ಸಿದ್ರೂ ಕೂಡ ಏನು ಮಾಡುವ ಹಾಗಿರ್ಲಿಲ್ಲ. ಬಸ್ಸು ಹೊರಟೇ ಬಿಟ್ಟಿತ್ತು. ದಾರಿ ಉದ್ದಕ್ಕೂ ಆ ಹುಡುಗನ ನೆನಪು ಕಾಡದೇ ಇರಲಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ಊರು ಸೇರಿದ್ಲು ಕನಕ. ಅಪ್ಪ ಅಮ್ಮನಿಗೆ ಮಗಳನ್ನು ನೋಡಿ ಹೋದ ಜೀವ ಬಂದಂತಾಯಿತು. ಕನಕ ಬಸ್ ಸ್ಟ್ಯಾಂಡ್ನಲ್ಲಿ ನಡೆದ ಎಲ್ಲ ವಿಷಯವನ್ನು ಅಪ್ಪನಲ್ಲಿ ತಿಳಿಸ್ತಾಳೆ. ಆದರೆ ಆ ಹುಡುಗ ಮಾಡಿದ ಪ್ರೇಮ ನಿವೇದನೆಯನ್ನು ಬಿಟ್ಟು ರಾಮರಾಯರು ಮನಸ್ಸಿನಲ್ಲಿಯೇ ಆ ಹುಡುಗನಿಗೆ ಧನ್ಯವಾದ ಅರ್ಪಿಸ್ತಾರೆ. ಮರುದಿನ ಬೆಳಿಗ್ಗೆ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದವಳಿಗೆ ತಕ್ಷಣ ಆ ಹುಡುಗನ ನೆನಪಾಯಿತು. ಕಣ್ಣುಗಳು ಹೊರಗಡೆ ಅವನ ಬೈಕನ್ನು ಹುಡುಕುತ್ತಿದ್ದವು. ಕೊನೆಗೆ ತನ್ನನ್ನೇ ತಾನು ಹಳಿದುಕೊಂಡು, ನಾನೇ ಅವನನ್ನು ಬೇಡ ಅಂತ ಹೇಳಿದ್ದು, ಇವಾಗ ಮತ್ತ್ಯಾಕೆ ಅವನು ನನ್ನನ್ನು ಹುಡುಕಿಕೊಂಡು ಬರ್ತಾನೆ? ಇಡೀ ದಿನ ಬೇಡ ಬೇಡ ಅಂದ್ರೂ ಅವನ ನೆನಪು ಮತ್ತೆ ಮತ್ತೆ ಕಾಡುತ್ತಿತ್ತು. ಅವನ ನೆನಪಲ್ಲಿ ಮನೆಗೆ ಬಂದವಳಿಗೆ ದೊಡ್ಡ ಶಾಕ್ ಆದಿತ್ತು. ಯಾಕಂದ್ರೆ ಮನೆಯಲ್ಲಿ ಆ ಹುಡುಗ ಹಾಗೂ ತಂದೆ ಜೋರಾಗಿ ನಗಾಡುತ್ತಾ ಹರಟೆ ಹೊಡಿತಾ ಇದ್ರು. ಅಯ್ಯೋ ದೇವ್ರೆ, ಇವನೇನು ಮನೆಗೆ ಬಂದಿದ್ದಾನೆ, ಪ್ರೀತಿಯ ವಿಚಾರ ಏನಾದರೂ ಅಪ್ಪನಲ್ಲಿ ಹೇಳಿರ್ಬಹುದಾ? ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ಒಂದು ವೇಳೆ ಹೇಳಿರ್ತಾ ಇದ್ರೆ ಅಪ್ಪ ಈಗಾಗಲೇ ಇವರನ್ನು ಮನೆಯಿಂದ ಓಡಿಸ್ತಾ ಇದ್ರು. ಅದ್ ಸರಿ, ಅಪ್ಪ ಏನು ತುಂಬಾ ವರ್ಷದಿಂದ ಅವನು ಪರಿಚಯ ಅನ್ನುವಂತೆ ಇಷ್ಟು ನಗು ನಗುತ್ತಾ ಮಾತನಾಡ್ತಾ ಇದ್ದಾರೆ. ಹೊಸ್ತಿಲಲ್ಲಿ ನಿಂತಿದ್ದ ಕನಕಾಳನ್ನು ನೋಡಿದ ತಂದೆ, ಯಾಕಮ್ಮ ಅಲ್ಲೇ ನಿಂತಿದ್ಯಾ, ಒಳಗ್ ಬಾ. ಒಳಗೆ ಬಂದವಳು ಆ ಹುಡುಗನನ್ನೇ ದಿಟ್ಟಿಸಿ ನೋಡುತ್ತಾಳೆ. ಅಪ್ಪ, ನಿಮಗೆ ಇವರ ಪರಿಚಯ ಇದೆಯಾ? ಆ ಹುಡುಗ ಹಾಗೂ ರಾಮರಾಯರು ನಗುತ್ತಾ, ಇಲ್ಲಮ್ಮ, ಈಗಷ್ಟೇ ಪರಿಚಯ ಆದದ್ದು. ಈ ಹುಡುಗ ಅಂದ್ರೆ ಕೃಷ್ಣ ನಿನ್ನನ್ನು ಮದುವೆ ಆಗ್ಬೇಕು ಅಂತ ಆಸೆ ಪಟ್ಟಿದ್ದಾನೆ, ಇದಕ್ಕೆ ನೀನೇನು ಹೇಳ್ತೀಯಮ್ಮ? ಅಪ್ಪನಿಂದ ಈ ಪ್ರಶ್ನೆಯನ್ನು ಮಗಳು ನಿರೀಕ್ಷಿಸಿರಲಿಲ್ಲ. ಅಪ್ಪ, ಏನ್ ಹೇಳ್ತಾ ಇದ್ದೀರಾ, ಈಗಷ್ಟೇ ಪರಿಚಯ ಅಂದ್ರೆ ಅದು ಹೇಗೆ ಅಷ್ಟು ಬೇಗ ಮದುವೆಯ ತನಕ ಹೋದ್ರಿ? ನೋಡಮ್ಮ ಕನಕ, ನಿನ್ನ ಮದುವೆ ಮಾಡಬೇಕು ಅಂತ ನಾನು ತುಂಬ ದಿನದಿಂದ ಅಂದುಕೊಂಡಿದ್ದೆ. ಇವತ್ತು ಈ ಹುಡುಗ ನಿನ್ನನ್ನು ಮದುವೆ ಆಗ್ತೇನೆ ಅಂತ ತಾನಾಗಿಯೇ ಮುಂದೆ ಬಂದಿದ್ದಾನೆ. ಅದಲ್ಲದೆ ಐದು ವರ್ಷದಿಂದ ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ. ಪ್ರೀತಿಸಿ ಮೋಸ ಮಾಡುವವರ ನಡುವೆ ಇಷ್ಟು ವರ್ಷ ದೂರದಲ್ಲಿ ಇದ್ದು ನಿನಗಾಗಿ ಒಳಿತು ಮಾಡಿದವನು ಈಗ ಬಂದು ನಮ್ಮಲ್ಲಿ ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡ್ತೀರಾ ಅಂತ ಕೇಳಿದಾಗ ನಾನು ಹೇಗೆ ಇಲ್ಲ ಅಂತ ಹೇಳಮ್ಮ. ಅದಲ್ಲದೆ ಮೊನ್ನೆ ರಾತ್ರಿ ಆ ಹುಡುಗ ನಿನಗೆ ಪ್ರೀತಿಸುವ ವಿಚಾರ ತಿಳಿಸಿದಾಗ ನೀನವನನ್ನು ತಿರಸ್ಕರಿಸಲಿಲ್ಲ, ಬದಲಿಗೆ ಅಪ್ಪ ಅಮ್ಮ ನೋಡಿದ ಹುಡುಗನನ್ನೇ ಮದುವೆಯಾಗೋದು ಅಂತ ಹೇಳಿದ್ದೀಯ.
ಹಾಗಂದ್ರೆ ನಿನಗೂ ಕೂಡ ಅವನ ಮೇಲೆ ಮನಸ್ಸಿದೆ ಅಂತಾನೆ ಅರ್ಥ ಅಲ್ವಾ? ಅದಕ್ಕಿಂತ ಹೆಚ್ಚು ಮೊನ್ನೆ ನೀನು ಅವನನ್ನು ತಿರಸ್ಕರಿಸಿದಾಗ ಅವನು ನಿನ್ನನ್ನು ಆಗ್ಲೇ ಬಿಟ್ಟು ಹೋಗಬಹುದಿತ್ತು. ಆದರೆ ಇಡೀ ರಾತ್ರಿ ನಿನಗೋಸ್ಕರ ಕಾದ. ಇಂತಹ ಹುಡುಗ ನಮಗೆ ಹುಡುಕಿದ್ರೂ ಸಿಗಲ್ಲ ಕಣಮ್ಮ. ನೋಡಿ ಕನಕ, ಇವಾಗ ನಿಮ್ಮ ಅಪ್ಪ ಅಮ್ಮ ಕೂಡ ಒಪ್ಪಿದ್ದಾರೆ. ಒಂದು ವೇಳೆ ಇನ್ನೂ ನಿಮಗೆ ನಾನು ಇಷ್ಟ ಆಗಲಿಲ್ಲ ಅಂದರೆ ಯಾವತ್ತೂ ನಾನು ನಿಮ್ಮ ಕಣ್ಣ ಮುಂದೆ ಕೂಡ ಬರಲ್ಲ, ಕೃಷ್ಣ ಹೇಳ್ತಾನೆ. ಕನಕ ಒಂದು ಸಾರಿ ಕೃಷ್ಣನ ಮುಖ ನೋಡಿ ಕಾಲಲ್ಲಿ ರಂಗೋಲಿ ಬಿಡಿಸುತ್ತಾ, ಅಪ್ಪ ನಿಮ್ಮಿಷ್ಟನೇ ನನ್ನಿಷ್ಟ ಅಂತ ಹೇಳಿ ರೂಮಿಗೆ ಓಡ್ತಾಳೆ. ಇನ್ನೇನು ಎರಡೂ ಕುಟುಂಬದವರು ಸೇರಿ ಕೃಷ್ಣ ಹಾಗೂ ಕನಕಳ ಮದುವೆಯ ದಿನಾಂಕವನ್ನು ಗೊತ್ತು ಮಾಡ್ತಾರೆ. ಐದು ವರ್ಷದ ಪ್ರೀತಿ ಮದುವೆಯೊಂದಿಗೆ ಮತ್ತಷ್ಟು ಗಟ್ಟಿಯಾಗ್ತಾ ಇರೋದು ಕೃಷ್ಣನ ಪಾಲಿಗೆ ಹೇಳತೀರದ ಸಂಭ್ರಮ. ರಾಮರಾಯರು ಹಾಗೂ ಅವರ ಹೆಂಡತಿಗೆ ಮುದ್ದಿನ ಮಗಳು ತಮ್ಮಿಂದ ದೂರ ಆಗುವ ಸಂಕಟ. ಕನಕ ಊರಿನಲ್ಲೇ ಇದ್ದು ಜನರ ಸೇವೆ ಮಾಡುವ ಇಚ್ಛೆಯನ್ನು ಕೃಷ್ಣನಲ್ಲಿ ವ್ಯಕ್ತಪಡಿಸಿದಾಗ ಅವನು ಕೂಡ ಅವಳಿಗೆ ಸಾಥ್ ಕೊಡುತ್ತಾನೆ. ಕನಕಳ ಮದುವೆ ಆ ಊರಿನ ಜನರಿಗೆ ಸಂಭ್ರಮದ ವಾತಾವರಣವಾಗಿತ್ತು. ನಿಗದಿಯಾದ ದಿನದಂದು ಕೃಷ್ಣ ಹಾಗೂ ಕನಕಳ ಮದುವೆ ನಡೆಯುತ್ತೆ. ತಮ್ಮೂರಿಗೆ ಇಷ್ಟೆಲ್ಲ ಮಾಡಿದ ಹುಡುಗಿಯ ಮದುವೆಗೆ ಊರ ಮಂದಿ ಸಾಕ್ಷಿಯಾದರು. ಅಂದು ಅವರ ಮೊದಲ ರಾತ್ರಿ. ಖುಷಿಯಾಗಿರಬೇಕಾದ ಈ ಸಮಯದಲ್ಲಿ ಕನಕಾಳಿಗೆ ಒಂದು ಪ್ರಶ್ನೆ ತುಂಬಾನೇ ಕಾಡ್ತಾ ಇತ್ತು. ಇವತ್ತು ಕೃಷ್ಣನಲ್ಲಿ ಈ ವಿಷಯ ಕೇಳಲೇಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಅಂತೆಯೇ ಅತ್ತೆ ಕೊಟ್ಟ ಹಾಲಿನ ಗ್ಲಾಸನ್ನು ಹಿಡಿದುಕೊಂಡು ರೂಮಿಗೆ ಬರ್ತಾಳೆ. ಇತ್ತ ಕೃಷ್ಣ, ನಾನು ಕನಕಾಳನ್ನು ಮದುವೆಯಾಗಿರುವುದು ಕನಸ ನನಸ ಅಂತ ಯೋಚನೆ ಮಾಡ್ತಾ ಇದ್ದ. ಹಸಿರು ಸೀರೆಯಲ್ಲಿ ಕನಕ ಮಿಂಚುತ್ತಿದ್ಲು. ಒಳಗೆ ಬಂದವಳೆ ಗಂಡನಿಗೆ ಹಾಲು ಕೊಟ್ಟು, ಕೃಷ್ಣ, ನನ್ನನ್ನು ಒಂದು ಪ್ರಶ್ನೆ ತುಂಬಾನೇ ಕಾಡ್ತಾ ಇದೆ, ಇದಕ್ಕೆ ನೀನು ಇವಾಗಲೇ ಉತ್ತರ ಕೊಡಬೇಕು. ಈ ಟೈಮಲ್ಲೂ ಏನೇ ನಿಂದು ಪ್ರಶ್ನೆ ಅಂತ? ಇವಾಗೇನು ನೀನು ಉತ್ತರ ಕೊಡ್ತೀಯಾ ಇಲ್ವಾ? ಸರಿ ಮಾರೈತಿ, ಮೊದಲು ನೀನು ಪ್ರಶ್ನೆ ಏನು ಅಂತ ಹೇಳು. ಆಗ್ಲಿನಿಂದ ಉತ್ತರ ಕೊಡು ಅಂದರೆ ನಾನು ಯಾವುದಕ್ಕಂತ ಉತ್ತರ ಕೊಡಲಿ? ನೀನು ನನ್ನನ್ನು ಪ್ರೀತಿ ಮಾಡಲು ಶುರು ಮಾಡಿದ್ದು ಮಂಗಳೂರಲ್ಲಿ. ಹಾಗಿರುವಾಗ ನನ್ನ ಊರು ಯಾವುದು ಅಂತ ನಿನಗೆ ಹೇಗೆ ಗೊತ್ತಾಯಿತು? ಅದಲ್ಲದೆ ಅವತ್ತು ಬಸ್ ಸ್ಟ್ಯಾಂಡ್ನಲ್ಲಿ ನಾನಿರುವುದು ನಿನಗೆ ಹೇಗೆ ಗೊತ್ತಾಯಿತು? ಕನಕಾಳ ಪ್ರಶ್ನೆ ಕೇಳಿ ಕೃಷ್ಣ ನಾಲಗೆ ಕಚ್ಚುತ್ತಾ, ಅಯ್ಯೋ ದೇವ್ರೆ, ಹೇಗಪ್ಪ ಇವಳಿಂದ ತಪ್ಪಿಸಿಕೊಳ್ಳೋದು ಇವಾಗ? ಏನೋ ಏನು ಯೋಚನೆ ಮಾಡ್ತಾ ಇದೆಯಾ? ನೋಡ್ ಕನಕ, ಇದೆಲ್ಲ ಸೀಕ್ರೆಟ್. ಇನ್ಮುಂದೆ ನೀನು ಈ ಥರ ಎಲ್ಲ ಪ್ರಶ್ನೆ ಕೇಳುವ ಹಾಗೂ ಇಲ್ಲ, ನಾನು ಉತ್ತರ ಕೊಡುವ ಹಾಗೂ ಇಲ್ಲ. ಇವಾಗೇನು ಹೇಳ್ತೀಯಾ ಇಲ್ವಾ? ಅಯ್ಯೋ ಪುಟ್ಟಿ, ಅದು ಸೀಕ್ರೆಟ್ ಕಣೆ. ಅದೇ ಸೀಕ್ರೆಟ್ ಏನು ಅಂತ ನಾನು ಕೇಳ್ತಾ ಇರೋದು. ಹೇಳಲೇಬೇಕಾ? ಹೌದು, ಅದು ನಿನ್ನ ಗೆಳತಿ ಪೂರ್ಣಿಮಾ ನನ್ನ ತಂಗಿಯ ಫ್ರೆಂಡ್, ಅವಳಿಂದ ನಿನ್ನ ಇನ್ಫಾರ್ಮೇಷನ್ ಎಲ್ಲ ತಗೋತಾ ಇದ್ದೆ. ತಗೊಳ್ಳಪ್ಪ, ಫ್ರೆಂಡ್ ಅಂತ ಎಲ್ಲ ಶೇರ್ ಮಾಡಿದರೆ ಇವಳು ನನಗೇನೆ ಬತ್ತಿ ಇಡೋದಾ? ಸಿಗ್ಲಿ, ಸರಿಯಾಗಿ ಬುದ್ಧಿ ಕಲಿಸ್ತೀರಿ. ಬೇಡ ಕಣೆ ಮುದ್ದು, ಈ ವಿಷಯ ಗೊತ್ತಾದರೆ ನನ್ನ ತಂಗಿ ನನ್ನನ್ನು ಸಾಯಿಸ್ಬಿಡ್ತಾಳೆ. ಇದನ್ನು ಇಲ್ಲೇ ಬಿಟ್ಬಿಡೆ. ಸರಿ, ಇವಾಗೇನೋ ಬಿಡ್ತೀನಿ, ಆದರೆ ಮುಂದೆ ಯಾವತ್ತಾದರೂ ನೀನು ನನಗೆ ಕೈ ಕೊಡುವ ಯೋಚನೆ ಮಾಡಿದರೆ ಆಗ ಇದೆ ಅವಳಿಗೆ ಮಾರಿ ಹಬ್ಬ.
ಕೃಷ್ಣನಿಗೆ ನಗು ತಡೆಯಲಾಗಲಿಲ್ಲ. ಕನಕ ಕೂಡ ನಗುತ್ತಾ ಅವನೆದೆಗೆ ಒರಗುತ್ತಾಳೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.